ಸಮಾವೇಶದ ಬಗ್ಗೆ ಮಾತಾಡಿದ ಕುಮಾರಸ್ವಾಮಿ ಅವರು ಹಿಂದೆ ಎಸ್ ಬಿಡುವಾಗ ಸಿದ್ದರಾಮಯ್ಯ ನಾನು ಬಿಡ್ಲಿಲ್ಲ ಎಕ್ಸ್ಪೆಲ್ ಮಾಡ್ಬಿಟ್ರು ನನ್ನ ನೀವು ಅದನ್ನೇ ತಪ್ಪು ತಪ್ಪು ತಿಳ್ಕೊತೀರಿ ಅವ್ರು ಹೇಳಿದ್ದು ಅವರು ಸುಳ್ಳು ಹೇಳ್ತಾರೆ ನಿಮಗೇನು ನಿಮ್ದು ಏನು ವಾಟ್ ಈಸ್ ಯುವರ್ ರೋಲ್ ಅವ್ರು ಹೇಳದ್ ನೀವು ಹೇಳೋದಾದ್ರೆ ನಿಮ್ದೇನು ರೋಲ್ ಮಾಧ್ಯಮ ಯಾಕೆ ಹಾಗಾದ್ರೆ ನಾನು ಕೇಂದ್ರ ಮಂತ್ರಿ ಆಗಿಬಿಟ್ರೆ ಸುಳ್ಳು ಹೇಳಿದ್ರೆ ನೋಡ್ರಿ ಐ ಹಾವ್ ಬೀನ್ ಎಕ್ಸ್ಪೆಲ್ಡ್ ಫ್ರಮ್ ಮಿಸ್ಟರ್ ದೇವೇಗೌಡ ಐ ನಾಟ್ ಲೆಫ್ಟ್ ದಿ ಪಾರ್ಟಿ ಇವತ್ತಾರು ತಿಳ್ಕೊಳ್ಳಿ ನೀವು ಸ್ಪಷ್ಟವಾಗಿ ಇನ್ಮೇಲೆ ಪಕ್ಷ ಬಿಟ್ಟರು ಅದಕ್ಕೋಸ್ಕರ ಮಾಡಿದ್ರು ಆ ಥರ ಬರಿಬೇಡಿ ಗೊತ್ತಾಯ್ತಾ ನನ್ನನ್ನೇ ಎಕ್ಸ್ಪೆಲ್ ಮಾಡಿಬಿಟ್ರು ಎಕ್ಸ್ಪೆಲ್ ಮಾಡಿದ ಮೇಲೆ ನಾನು ಬೇರೆ ದಾರಿ ಇಲ್ಲದೇನೆ ಅಹಿಂದ ಸಂಘಟನೆ ಮಾಡೋಕ್ಕೆ ಶುರು ಮಾಡಿದೆ ಅಹಿಂದ ಸಮಾವೇಶಗಳನ್ನ ಮಾಡಿದೆ ಆಸನದಲ್ಲೂ ಕೂಡ ಅಹಿಂದ ಸಮಾವೇಶ ಮಾಡಿದ್ದು ಈಗ ಇದು ಇರ್ತಕ್ಕಂಥದ್ದು ಇವತ್ತು ಜನರಿಗೆ ಇಡೀ ರಾಜ್ಯದ ಜನರಿಗೆ ಕೃತಜ್ಞತೆಗಳನ್ನು ಹೇಳಬೇಕು ಅಂತೇಳಿ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟದಿಂದ ಏರ್ಪಡಿಸಿರ್ತಕ್ಕಂಥ ಸಮಾವೇಶ ಇದು ಬರೀ ಸ್ವಾಭಿಮಾನಿಗಳ ಒಕ್ಕೂಟ ಅಲ್ಲ ಇದು ಸರ್ಕಾರ ಮತ್ತು ಸ್ವಾಭಿಮಾನಿಗಳು ಇದು ಕಾಂಗ್ರೆಸ್ ಪಕ್ಷ ಪ್ರದೇಶ ಕಾಂಗ್ರೆಸ್ ಪಕ್ಷ ಮತ್ತು ಸ್ವಾಭಿಮಾನಿಗಳ ಒಕ್ಕೂಟ ಜಂಟಿ ಆಶ್ರಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ಇದಕ್ಕೆ ಸುರ್ಜೇವಾಲಾ ಅವ್ರನ್ನು ಕೂಡ ಆಹ್ವಾನ ಮಾಡಿದ್ದೀನಿ ಖರ್ಗೆ ಅವ್ರಿಗೂ ಕೂಡ ಆಹ್ವಾನ ಮಾಡಿದ್ದೀನಿ ಗೊತ್ತಾಯ್ತಾ

ಪಕ್ಷ ಕಟ್ಟದವರು ನಾವು ಜನತಾದಳ ಎಸ್ ಸೆಕ್ಯುಲರ್ ಈಗ ಸೆಕ್ಯುಲರ್ ಆಗಿ ಉಳಿದಿದ್ಯಾ ಕೋಮುವಾದಿಗಳ ಜೊತೆ ಸೇರ್ಕೆಡೆ ಮೇಲೆ ಯಾವ ಸೆಕ್ಯುಲರ್ ಆಗಿದೆಯಾ ಅದು ಹಾ ವೆರ್ ಇಸ್ ದಿ ಸೆಕ್ಯುಲರಿಸಮ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಸೆಕ್ಯುಲರಿಸಂ ಮತ್ತು ಸೋಶಿಯಲ್ ಜಸ್ಟಿಸ್ ಸೇರ್ಸ್ಪಡೆಯಾಯಿತು ಅದು ಇದೆಯಾ ಈಗ ಸುಪ್ರೀಂ ಕೋರ್ಟ್ನವರು ಕೂಡ ಅದು ಸೆಕ್ಯುಲರಿಸಮ್ ಇರಲೇಬೇಕು ಅಂತ ಹೇಳಿದ್ದಾರೆ ಸಂವಿಧಾನದಲ್ಲಿ ಇರಲೇಬೇಕು ಅಂತ ಹೇಳಿದ್ದಾರೆ ಇದೆಯಾ ಅವರಿಗೆ ಬಿ ಜೆ ಪಿ ಜೆ ಡಿ ಎಸ್ನವ್ರಿಗೆ ಅವ್ರು ಯಾವ ಹಿನ್ನೆಲೆಯಲ್ಲಿ ಆಯಿತು ಅಂತಕ್ಕಂಥದ್ದು ಕುಮಾರಸ್ವಾಮಿಗೆ ಗೊತ್ತಿಲ್ಲ ಬಿಕಾಸ್ ಕುಮಾರಸ್ವಾಮಿ ವಾಸ್ ನಾಟ್ ಎ ಪಾರ್ಟಿ ಜೆ ಡಿ ಎಸ್ ಆದಾಗ ಕುಮಾರಸ್ವಾಮಿ ಇರಲಿಲ್ಲ ನಾನು ದೇವೇಗೌಡ ಇಬ್ರಾಹಿಮು ಸತೀಶ್ ಜಾರಿಕೋಳೆ ಮಹದೇವಪ್ಪ ವೆಂಕಟೇಶು ಲಕ್ಷ್ಮೀ ಸಾಗರ್ರು ಇವರೆಲ್ಲ ಸೇರ್ ಮಾಡದ್ದು ಇವರು ದೇವೇಗೌಡರು ಕೋರ್ಸ್ ದೇವೇಗೌಡರು ಇದ್ರ ನ್ಯಾಷನಲ್ ಪ್ರೆಸಿಡೆಂಟ್ ಆದರು ನಾ ಸ್ಟೇಟ್ ಪ್ರೆಸಿಡೆಂಟ್ ಆದರು ಆ ಕುಮಾರಸ್ವಾಮಿ ಇದ್ರಾ ಸುಮ್ಮನೆ ಇತಿಹಾಸ ಸ್ವಾಮಿ ವಾಸ್ ನಾಟ್ ಪ್ರೆಸೆಂಟ್ ಜೆಡಿಎಸ್ ಜೆಡಿಎಸ್ ಫಾರ್ಮ್ಡ್ ಅಟ್ ಡೆಲ್ಲಿ